ಬೇ ಯವ್ವ, ಆತನ? ಹಾಂ, ಆತ್ ತಡಿವ. ಮತ್ತೇನು, ಮತ್ತೀಗ ಕಾಲ್ ಮಾಡ್ತಾರಲ್ಲ, ಏನು ಮಾಡ್ತೀರಿ ಅಪ್ಲಿಕೇಶನ್? ಕರೆ ಹೇಳನ್ಲೆ ಸವಿತಾ, ಬ್ಯಾಸರ ಬಂದದ ನೋಡಿ. ಯಾವನ್ರ ಚಲೋ ಗಂಡ ಸಿಕ್ಕ್ರೆ ಕಟ್ಕೊಂಡು ಹೋಗ್ಬೇಕು ಅನ್ನೋಂಗಾಗೈತಿ. ಓದ್ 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 ದಿನಕ್ಕೆ ಒಂದೊಂದು ಥರ, ವರ್ಷಕ್ಕೆ ಒಂದೊಂದು ಥರ ಪ್ಯಾಟ್ರನ್ ಮಾಡ್ತಾರೆ. ಹೌದಾ, ಹಂಗ್ಯಾಕಂತಿ? ಆ ಮದುವೆ ಆದಮೇಲೆ ಟೈಮ್ ಹೆಂಗಾಗಿರ್ತೈತೆ ಏನೋ ಗೊತ್ತಾಗಲ್ಲ. ಟ್ರೈ ಮಾಡ್ರಿ ಇದು ಒಂದು ಸರಿ. ಹ್ಞೂನವ್ವ, ನಮ್ಮ ಮನೆಗೂ ಅದ ಅಂತಾರ, ಮಾಡಿ ನೋಡೋದು ಆದಷ್ಟು. ಕಡೆಗೆ ಯಾರು ತೋರಿಸ್ತಾರ ಅವ್ರು ಮಾಡಿಕೊಂಡು ಆಮೇಲೆ ನೋಡಿದ್ರಾತು. ತಗೋರ್ವ, ಹೆಂಗಾಗೈತೆ ನೋಡಿ. ನಮಗಂತೂ ಇವು ಸುಡ್ಗಾಡ್ ತಿಂಡಿಗಳು ಗೊತ್ತಿಲ್ಲ. ಈಗ ನಮ್ಮ ಸಹಿತ ಮಾಡಿ ಮಾಡಂತ ಹೇಳಿದ್ಲ, ಹಂಗೆ ಮಾಡೇನಿ ನೋಡ್ರಿ ಹೆಂಗಾಗೈತಿ. ಮತ್ತು ನಗ್ಬ್ಯಾಡ್ರಿ. ಇರ್ಲಿ ಕೊಡ್ರಿ ಚಿಗವರ, ನೀವು ಎಷ್ಟೆಷ್ಟು ರುಚಿ ಅಡುಗೆ ಮಾಡ್ತೀರಿ. ಮತ್ತು ಇವೆಲ್ಲ ನಿಮಗೆಲ್ಲ ಗೊತ್ತು, ಪಲ್ಯ ಚಟ್ನಿ ಗಿಟ್ನಿ ಮಸ್ತ್ ಮಾಡಿರ್ತೀರಿ. ನಾವಂತೂ ಕಾಲೇಜ್ನಾಗ ನಿಮ್ಮ ನೆನೆಸಿ ನೆನೆಸಿ ಹಾಕ್ತೇವ್ರಿ. ಹೌದಿಲ್ಲ ಸಹಿತ? ಆಕಿ ಸ್ವಪ್ನ ಇದ್ಲು ನೋಡು, ನಿನ್ನ ಜೊತೆಗೆ ಬರ್ತಿದ್ಲಲ್ಲ PUCಯಾಗ ವರ್ಕ್ ಮಾಡ್ತಿದ್ಲು, ಒಂದೇ ಕಾಲೇಜಿಗೆ ವರ್ಕ್ ಹೋಗಿದ್ರಲ್ಲ. ಆಕಿ ಅಂತೂ ಬೆಂಗ್ಳೂರಾಗ ಅದಾಳಲ್ಲ ಈಗ. ಆಂಟಿ ಮಾಡಿದ ಪುಂಡಿ ಪಲ್ಯ ಪ್ರತಿ ಸತಿ ನೆನೆಸ್ತಾಳವ. ಹ್ಞೂನ್ಲೆ ಅಂತಾಳಕ್ಕಿ. ಅದನ್ನ ಯೂಟ್ಯೂಬ್ಗೆ ಮಾಡಿ ಹಾಕು ಅಂತಂದ್ಲು. ನಾ ಕಾರ್ಟೂನ್ ಚಾನಲ್ ಮಾಡೇನವ, ಅಡಿಗಿದಿಲ್ಲ ಅಂತಂದೆ. ಹೌದು ಚಿಗವ್ವ, ಭಯಂಕರ ನೆನೆಸ್ತಾರ ಅವ್ರು ನಮ್ದು ಪ್ರಿನ್ಸಿಪಲ್ ಅವರೆಲ್ಲ. ನಿಮ್ದು ಚಟ್ನಿ ಅದು ಒಂದ್ಸರಿ ಈಕಿ ಬರ್ತಡೇ ಇದ್ದಾಗ ಊಟ ಕೊಟ್ಟಿದ್ವಲ್ಲ, ಭಾಳ ನೆನೆಸ್ತಾರೆ ನೋಡು. ಹ್ಞೂನವ್ವ, ನೀವು ತಿನ್ಕಂಡು ಮಾತಾಡ್ಕೊಂತೀರಿ. ಇದು ಸುಡ್ಗಾಡಿ 2 ದಿವಸದಿಂದ ಮಳೆ ಒಂದು ಶುರುವಾಗೈತಿ. ರಪ್ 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 ಅಂತ ಬರ್ತೈತಿ, ಸುಮ್ಮನೆ ಆಕೈತಿ. ಬಟ್ಟೆ ಒಣಗಂಗಿಲ್ಲ, ಬರಿ ಒಣಗಂಗಿಲ್ಲ. ಮೇದಾಗ ಶುರುವಾಗೈತಿ ಸರಿ. ಮಳೆ ಬಂದರೂ ಕಷ್ಟ, ಬರ್ದಂಗಿದ್ರು ಕಷ್ಟ ನೋಡು. ಆ ತೋರಿ ಚಿಗವ್ರ, ನೀವು ಕೆಲಸ ಮಾಡ್ಕೇರಿ. ಅಲ್ ಬೇವ, ಒಂದೇ ಪ್ಲೇಟ್ ತಂದಿ ಅಲ್ಲಿ, ತೊಗೊಂಬ ಇನ್ನೊಂದು. ಏವ ತರ್ತನ್ ತಗ. ಇವನ್ ತಿನ್ನಕ್ಕೆ ಏನು ಜೋರದಿರಿ ತಂಗಿ ನೀವು? ಏ ನಿಮ್ಮ ಚಂದಂಗಿ ರೊಟ್ಟಿ ಗಟ್ಟಿಬ್ಯಾಳಿ ಪಲ್ಯ ಇಲ್ಲ ಕೆಂಪು ಚಟ್ನಿ ಮಾಡ್ತಿದ್ ನೋಡು, ಉಂಡು ಹೋಗಿದ್ರ ಎಂತ ಚಲೋ ಆಕಿತ್ವ. ಏನು ಹೊಲಸಿದೆ. ಏ ಯವ್ವ, ನಿಂಗೇನು ಗೊತ್ತೈತಿ? ಮೊನ್ನೆ ಪೇಪರ್ನಾಗ ಕೊಟ್ಟಿದ್ರು, ಈ ಹೆಣ್ಮಕ್ಳು ಯಾಕೆ ಇಷ್ಟು ಪಾನಿಪುರಿ ಇಷ್ಟ ಬಿಟ್ಟು ತಿಂತಾರ ಅಂತಂದ್ರೆ ಅವರಿಗೆ ಮನ್ಯಾಗ ಆಗೋ ಟೆನ್ಷನ್ ಸ್ಟ್ರೆಸ್ ಎಲ್ಲ ಹೋಗ್ಬಿಡ್ತೈತೆ ಅಂತ ತಿಂದ್ರೆ, ಅದಕ್ಕೆ ಹೊರಗೆ ಹೋಗಿ ತಿಂತಾರೆ. ನಾ ಹೊರಗೆ ಬೇಡ ಹೇಳಿ ನಂಗೆ ಗೆಳತ್ಯಾರು ಇಲ್ಲೇ ಪಾರ್ಟಿ ಮಾಡೋಣ ಹೇಳಿ ಮಾಡಂದೆವ. ಹೋಗವ, ಏನು ಸ್ಟ್ರೆಸ್ ಪಸ್, ತಿನ್ರಿ ತಗರಿ. ಅಲ್ಲಲ್ಲೇ ಪಾಪ ಅವ್ರಿಗೇನು ಗೊತ್ತು ಇಂಥದ್ದೆಲ್ಲ, ಅವ್ರಿಗೆ ಮಾಡಕ್ಕೆ ಹೇಳಿಲ್ಲ, ನಾವೇ ಮಾಡಕ್ಕೆ ಬರ್ತೈತೆ ಅಷ್ಟು ಅಡ್ಗೆ ಮನೆಗೆ ಹೋಗಿ. ಇರ್ಲಿ ಬಿಡುವ, ಭಾಳ ದಿವ್ಸಕ್ಕೆ ಬಂದಿರಿ, ಅಕ್ಕಿನೂ ಸಿಗಲ್ಲ, ಮಾತಾಡ್ಕೊಂತ ಕುಂತ್ಕರಿ. ನೀವೇ ಮಾಡ್ಕೊಂಡ್ ತಿಂದ್ರೆ ಏನು ಇದು ಇರಲ್ಲ. ನಾ ಮಾಡೇನಿ ನೋಡ್ರಿ ಹೆಂಗಾಗೈತೆ, ಮತ್ತೆ ಮಾಡ್ತೆ. ಚಿಗವರ ಮಸ್ತ್ ಆಗೈತ್ರಿ. ಈ ಪಾನಿಪುರಿಗೆ ಖಾರ ಹುಳಿ ಅದು ಕಟ್ನಾಗಿರ್ಬೇಕು. ಖಾರ ಬರೋಬ್ಬರಿ ಹಾಕಿರಿ ನೋಡಿ ನೀವು. ಅಯ್ಯೋ ಹೌದನಮ್ಮ, ಅಕ್ಕಿ ಸವಿತಾ ಖಾರ ತಿನ್ನೋದು ಬಿಟ್ಟಾಳ ಈಗ. ಹ್ಞೂ, ಆಕಿ ಗಂಡ ಬೈತಾನೆ ಖಾರ ತಿನ್ಬೇಡ ಅಂತ. ತಿಂದ್ರೆ ಆಕಿಗೆ ಅಸಿಡಿಟಿ, ಹೊಟ್ಟೆ ಉರಿ ಕಾಯಂ. ನೋಡು ಸವಿತಾ, ಸ್ವಲ್ಪ ತಿನ್ನು. ಆತು ಬೇವ, ಮಸ್ತ್ ಆಗೈತೆ ವಾ, ವಾಸನೆ ಘಮ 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 ಅಂತ ಬರ್ತೈತೆ ನೋಡು. ತಗೋರಿ, ನೀವು ಮಾತಾಡ್ಕೊಂಡು ತಿಂತೀರಿ, ನಾನು ನನ್ನ ಕೆಲಸ ನೋಡ್ಕೊತೆ. ಅಂದಂಗೆ ಚಿಗವ, ನಾವು ಹೊಂಡ್ತೇವೆ, ತಿಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತೆ ಹೇಳಲಿಲ್ಲ ಹೋಗ್ಯಾರ ಅನ್ಬೇಡ. ಹೌದ್ರಿ ಚಿಗವ್ರ. ಅಲ್ರಿ ಇರ್ರಿ, ರಾತ್ರಿ ಒಂದೊಂದು ಹನಿ ಏನಾರು ಮಾಡ್ತೆ, ಊಟ ಮಾಡ್ಕೊಂಡು ಹೋಗುವಂತಂತ. ನಿಮ್ಮ ಕಾಕ ಬಿಟ್ಟು ಬರ್ತಾನೆ ಲೇಟ್ ಆದ್ರೆ. ಹಾಂ, ಮನೆ ಏನು ದೂರ ಅದಾವನ?
ಏ ಬ್ಯಾಡ್ರಿ, ಮತ್ತೆ ಬರ್ತಾವಂತ ನಿಮಗೂ ಕೆಲಸ ಆಕೈತಿ, ಏನು ಇರ್ತಾಳಲ್ಲ ಆಕಿ. ಆತು ನೋಡ್ರಿ, ಬರ್ರಿ ಮನೆ ಕಡೆ. ಆಕಿ ಬಂದಾಗ ಅಷ್ಟು ಬರ್ತೀರಿ, ಬಾಕಿ ಟೈಮಲ್ಲಿ ಅದೀರಿ ಇಲ್ಲ ಅಂತನೂ ಸುದ್ದಿ ಬರಲ್ಲ. ನೀವು ಬರ್ರವ ಅಂತಂದ್ರೆ ಅವಾಗ ಅವಾಗ ಬಂದು ಹೋಗ್ರಿ ಅಂದ್ರೆ. ಏ ಇಲ್ವೇ, ಟೈಮೇ ಇರಲ್ಲಲ್ಲ. ಮತ್ತು ಈಕಿ ಬಂದಾಳ, ಬರದ ಹೋದ್ರೆ ಹೆಂಗವ? ಬರ್ತೀವಿ ತಗೋ ಮತ್ತೆ. ಸರಿವಾ, ಚಾಯನ್ನು ಮಾಡ್ಲೇನ? ಬ್ಯಾಡ ಹೋಗ್ಬೇವ, ಬೇಕಾದ್ರೆ ನಾವು ಮಾಡ್ಕೋತೇವೆ, ನೀವು ಕೆಲಸ ನೋಡ್ಕೋ ಹೋಗುವ. ಮತ್ತೀಗ ಅಪ್ಪ ಬಂದ್ರೆ ಬೈತಾನ. ಆತವ ಸರಿ. ನೋಡ್ರಿ ಫ್ರೆಂಡ್ಸ್, ಸುಮಾರು 20 ದಿನ ಆತು ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ನನ್ನ ಮಗಳು ಫ್ರೆಂಡ್ಸ್ ಬಂದಾರ, ಅವ್ರಿಗೆ ಒಂದ್ಸರಿ ಚಹಾ ಅದೆಲ್ಲ ಆಗಿತ್ತ. ಈಗ ಸಂಜೆಗೆ ಪಾನಿಪುರಿ ಮಾಡಂದದ್ಲ, ಮಾಡಿಕೊಟ್ಟೇನಿ. ಪಾನಿಪುರಿ ನೀವು ಹೆಂಗೆ ಮಾಡ್ತೀರಿ? ನಾವು ಮನ್ಯಾಗ ಮಾಡ್ತೀವಿ ರೀ ಕರೋನಾ ಟೈಮಾಗಿಂದ ಆಲ್ಮೋಸ್ಟ್. ಭಾಳ ರುಚಿ ಆಕೈತಿ. ಹೊರಗಡೆ ತಿನ್ನೋದ್ಕಿಂತ ಮನೆ ಮಾಡ್ಕೊಂಡು ತಿನ್ನೋದು ಚಲೋ. ಏನು ಮಾಡೋದು, ಹೊರಗೆ ರೋಡ್ನಾಗ ನಿಂತು ತಿನ್ನೋ ಮಜಾನ ಬೇರೆ ಅಲ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನಿಮ್ಮ ಗೆಳತಿಯರ ಜೊತೆ ಹಿಂಗೆ ಸಿಕ್ಕಾಗ ಪಾರ್ಟಿ ಮಾಡ್ತೀರ ಹೌದಿಲ್ಲ? ಈಗಿನವರೆಲ್ಲದು ಪಾನಿಪುರಿ ಪಾರ್ಟಿನ ಅಲ್ರಿ. ನಾ ಕೆಲಸ ಐತಿ ಹೊಕ್ಕೇನ್ರಿ, ಅವರು ಮಾತುಕತೆ ಮುಂದುವರಿಸ್ತಾರೆ. ಹಂಗೆ ಸಪೋರ್ಟ್ ಮಾಡಿರಿ ಸ್ವಲ್ಪ. ಈ ಮಳೆ ಒಂದು ಬರಾಕತ್ತ ಗೊಸ್ ಅಂತ ಅದ್ರದ್ದು ಒಂದು ಸೌಂಡ್ ರೀ. ಈ ಕರಾವಳಿಯಾಗ ಎಷ್ಟು ಮಳೆ ಬಂದರೂ ಸೆಕಿನ ತಪ್ಪಂಗಿಲ್ಲ, ಫ್ಯಾನ್ ಸೌಂಡ್ ಒಂದು. ಎಲ್ಲ ಸವಿತಾ ಗೊತ್ತೈತೆ ನಿನಗೆ? ಹಿಂದೆ ಬೆಂಚಿನಾಗ ಕುಂದಿರ್ತಿದ್ರು ನೋಡು, ಬೇರೆ ಬೇರೆ ಊರಿಂದ ಬರ್ತಿದ್ರು ನೋಡಿ ಯವ್ವ. ಹಿಸ್ಟ್ರಿ ಕ್ಲಾಸ್ನಾಗ ಸರ್ ಕೂಟ ಬೈಸ್ಕೊಂತಿದ್ರು, ದಿಮಾಕ್ ಮಾಡೋರು ನೋಡು. ಅವರೆಲ್ಲ ಜಸ್ಟ್ ಜಸ್ಟ್ ಪಾಸ್ ಆಗ್ಯಾರಲೇ ಡಿಗ್ರಿ ಒಳಗೆ. ಹೌದಾ ಯವ್ವ, ಗೊತ್ತೈತಿ. ಆದರೂ ಈಗ ಅವರು ಪಾರ್ಟ್ ಟೈಮ್ ಲೆಕ್ಚರ ಕೆಲಸ ಮಾಡಾಕತ್ರಲ್ಲ, ಏನು ಪರ್ಸೆಂಟೇಜ್ ಬಿಡ ಯವ್ವ ಹೋಲೆತಾಗ. ರೊಕ್ಕ ಇದ್ರೆ, ಇನ್ಫ್ಲೂಯೆನ್ಸ್ ಇದ್ರೆ ಏನು ಬೇಕಾದ್ರೆ ಆಕೈತಿ. ಹೌದು ನೋಡ್ಲೆ, ಖರೆ ಅದು ಮತ್ತು ಕರೆನವ. ಹೌದಾ, ಪ್ರಾಮಾಣಿಕತೆಗೆ ಬೆಲೆನೇ ಇಲ್ದಂಗೆ ಆಗೈತಿ. ಎಷ್ಟು ಕಷ್ಟಪಟ್ಟು ಓದ್ತೀವಿ, ದುಡ್ಡು ಕೊಟ್ಟು ಸೇರ್ಕೊಳ್ಳೋರು ಸೇರ್ಕೊಂತಾರೆ, ಚಂದಾಗಿ ಪಾಠ ಮಾಡಕ್ಕೆ ಬರೋಂಗಿಲ್ಲ ಅಂಥವ್ರಿಗೆ ಅವಕಾಶ. ನಾವಿಟ್ಟು ಚಂದಾಗೆಲ್ಲ ಸ್ಕಿಲ್ ಕಲ್ತು ಪಾಠ ಮಾಡ್ತೇವೆ ಅಂದ್ರೆ ನಮಗೆ ತೊಗೊಳಲ್ಲವ. ಹೋಲ್ ಬಿಡ, ಕುತ್ಕೋ ತಿನ್ರಿ. ಮತ್ತೆ ಹಾಕೊಂಬರ್ಲೇನೆ ಇಟ್ಟಾಳ ನಾವು ಮಾಡಿ, ಆಕಿ ಜಗ್ಗಿನ ಮಾಡ್ತಾಳೆ. ಬೇಡವಾ ಸಾಕು, ಅವಾಗ ಸುಮ್ಮ ಇಲ್ಲೇ ಕುತ್ಕೊಂಡು ಕುಂತಲ್ಲೇ ಹೊಟ್ಟೆ ಹೆಂಗೆ ಹಸಿಬೇಕಲೆ. ಮತ್ತೇನು ಸ್ಪೆಷಲ್? ನಾನೇನು ಏನು ಸ್ಪೆಷಲ್ ಇಲ್ಲ, ಒಂದೊಂದು ಮಕ್ಕಳ ಸಾಕು ಯವ್ವ, ಹಿಡಿದು ಸಂಭಾಳಿಸಿದ್ರಲ್ಲಿ ಸಾಕಾಗೈತಿ. ನನಗೂ ಅದ ಹೇಳಿದ್ನಲ್ಲ, ಬೇಜಾರು ಬರ್ತೈತೆ ಒಂದೊಂದು ಸರಿ, ಏನೂ ಮಾಡೋಕ್ಕಾಗಲಿಲ್ಲ ಹೇಳಿ. ಹೋಲ್ ಬಿಡವ, ಮತ್ತು ಕಾಂಟ್ಯಾಕ್ಟ್ನಾಗಿರು ಸುಬೇರ, ನೀವು ಕಾಂಟ್ಯಾಕ್ಟ್ನಾಗಿರಿ. ಮತ್ತು ಎಲ್ಲಾರು ದೂರ ಗಂಡನ ಮಾಡ್ಕೊಂಡು ಮರ್ತು ಬಿಟ್ರಿ ನಾನು. ಇಲ್ಲ ನಿನ್ನ ಹೆಂಗೆ ಮರಿತೇವಪ್ಪ, ನಮಗೆ ಎಷ್ಟೆಲ್ಲ ಸಪೋರ್ಟ್ ಮಾಡಿ ಹೆಲ್ಪ್ ಮಾಡಿ ಓದುವಾಗ ಈಗೂ ಕರೆ ನಿನ್ನಂತ ಗೆಳತಿ ಸಿಗಕ್ಕೆ ಪುಣ್ಯ ಮಾಡಿದ್ವಿ. ನೀನಂದ ಜಾಬ್ ಆಗಿದ್ರೆ ನಮ್ದು ಆದಷ್ಟು ಖುಷಿ ಆಕಿತ್ತು ನೋಡುವ. ಹೌದ್ಲೆ ಸವಿ, ಏನು ಮಾಡೋದು ಬಿಡವ, ಯೋಗಿ ಏನೋ ಅಂತಾರ, ಜೋಗಿ ಪಡೆದ ಜೋಗಿಗೆ, ಯೋಗಿ ಪಡೆದಿದ್ದು ಯೋಗಿಗೆ ಅನ್ನಂಗೆ ಆಗೈತಿ. ನಿಂದಾಗ ಗೆಳತಿಯರು ಸಿಕ್ಕಿಲ್ಲ, ನಂಗೂ ಭಾಳ ಖುಷಿ. ಬ್ಯಾಸ್ರದ ನಿಮ್ಮ ಹತ್ರ ಮಾತಾಡ್ರೆ ಒಂದಿಟ್ಟು ಮನ್ಷಿ ನೆಮ್ಮದಿ ಆಕೈತಿ. ಎಲ್ಲಾರ ಟ್ರಿಪ್ ಗಿಪ್ ಹೋಗೋಣ ಅಂತಂದ್ರೆ ನಿಂದು ಈಗ ಫ್ಯಾಮಿಲಿ ಜಂಜಾಟ್ ಬಿಟ್ಟು ಬರೋಂಗಿಲ್ಲ, ನಾವು ಬ್ಯಾಚುಲರ್. ಯಾವಾಗಾರ ಒಂದು ದಿವ್ಸ ಹೊರಗೆ ಹೋಗಿ ಎಂಜಾಯ್ ಮಾಡ್ಬೇಕು. ಹೌದ್ಲೆ, ನೋಡೋಣ ತಗೋ, ಇಲ್ಲಿದ್ದ ಒಳಗೆ ಎಲ್ಲಾರು ಒನ್ ಡೇ ಹೋಗಿ ಬಂದ್ರಾತು. ಇಲ್ಲ ಮತ್ತು ಮದುವೆ ಆದ್ಮೇಲೆ ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಹೋಗೋಣ. ಅವೇ ಅಂಥವು ಸಿಗ್ತಾವ ಏನೋ ಗೊತ್ತಿಲ್ಲ ನಮಗೆ. ನಮ್ಮ ಮನೆಯವ್ರೇನು ಹಂಗಿಲ್ವಾ, ಭಾಳ ಫ್ರೀ ಅದಾರ, ನಡಿತೈತಿ. ಹೌದ್ಲೆ, ನಾನು ನೋಡಿದೆ, ಭಾಳ ಚಲೋ ಅದಾರ. ಸಾಕತ್ಲೆ ಸವಿತಾ, ಇರ್ಬೇಕನ? ಬ್ಯಾಡ, ಸುಮ್ಮನಿರು ಸ್ವಲ್ಪ ಹೊತ್ತು. ನ್ಯಾಲ್ಗೆ ಹೆಂಗ ರುಚಿ ಇರಲಿ ಖಾರದ್ದು ರೀ. ಫ್ರೆಂಡ್ಸ್, ಹಿಂಗೆ ಬಾಲ್ಯದ ಗೆಳತಿಯರು ಮತ್ತು ನಮ್ದು ಭಾಳ closefriends ಸಿಕ್ಕಾಗ ಎಷ್ಟು ಮಾತಾಡಿದ್ರು ಮಾತುಕತೆ ಮುಗಿಯೋದೇ ಇಲ್ರಿ. ಅದ್ರಾಗೂ ಮದುವೆ ಗಂಡ ಮನೆಗೆ ಹೋಗಿ ತವ್ರ ಮನೆಗೆ ಬರ್ತಾವಲ್ಲ, ಅವಾಗ ಸಿಗ್ತಾರೆ ಹಬ್ಬ ಹರಿದಿನದಾಗ, ಆ ಖುಷಿನೇ ಬೇರೆ. ಯಾರಿಗೆ ಈ ಥರ ಅನುಭವ ಆಗೈತಲ್ಲ, ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಎಲ್ಲರೂ ಗೆಳತಿಯರನ್ನ ಮಿಸ್ ಮಾಡ್ಕೋತೇವೆ ಮದುವೆ ಆದ್ಮೇಲೆ. ಒಬ್ಬೊಬ್ರು ಒಂದೊಂದು ಕಡೆಗೆ ಆಗ್ತೇವೆ ರೀ. ಅವಾಗ ಜೀವನನ ಬದಲಾಗಿ ಹೋಗತಿ, ಭೇಟಿ ಆಗೋಕ್ಕಾಗಲ್ಲ, ಏನಿಲ್ಲ. ಹಿಂಗೆ ಸಿಕ್ಕಾಗ ಎಲ್ಲ ಕಷ್ಟ ಸುಖ ಹಂಚ್ಕೊತೇವೆ ನೋಡ್ರಿ. ನೀವು ಹಿಂಗೇನ್ರಿ? ಹೌದ್ರಿ, ನಾವು ನಮ್ಮ ಗೆಳತಿ ನೋಡಿ ಭಾಳ ಖುಷಿ ಆಯ್ತು. ನಿಮಗೂ ಖುಷಿ ಆತೇನು ನಿಮ್ಮ ಸ್ನೇಹಿತರ ಜೊತೆ ಹಿಂಗೆ ಮಾತಾಡ್ತಿದ್ರೆ? ನಮ್ಮ ವಿಡಿಯೋ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳ್ರಿ ವಿಡಿಯೋ ನೋಡ್ತಿರೋರಿಗೆ.